ನೋಡಿ, ಇದು ನಾವು ಮಾಡಿದ್ದು ಮೊನ್ನೆ ತೋರಿಸಿದೇವಲ್ಲ ನೆಟ್, ಈ ರೀತಿ ಅದನ್ನು ಮಿಡಲಲ್ಲಿ ಸ್ಟಿಚ್ ಮಾಡಿ ಆಚೆ ಈಚೆ ಸಿಕ್ಕಿಸಿದ್ದೇವೆ ನೋಡಿ. ಡೋರ್ ರೀತಿಯಲ್ಲಿ ಮಾಡಿದ್ದು ಅಮ್ಮ ಮಗಳು ಸೇರಿ. ಇವರಿಗೆ ಆಶ್ಚರ್ಯ ಆಗಿದೆ, ಹೇಗೆಪ್ಪ ನಾವು ಹೋಗುದು ಹೊರಗೆ ಅಂತೇಳಿ. ಹಾ ತಿಂಕು ಲಾಕ್ ಮಾಡಿದ್ದಲ್ಲಿ ಯಾರು ಲಾಕ್ ಮಾಡಿದ್ಯಾರ? ಮಗಳಿನ ಕೆಲಸವಾ? ಯಾವ ಯಾರು ಅಲ್ಲಿ ಲಾಕ್ ಮಾಡಿದ್ಯಾರು? ತಿಂಕು ರಿಂಕು, ಹಾ ಯಾರೋ ಲಾಕ್ ಮಾಡಿದ್ದಾರೆ ಅಂತ ಹೇಳ್ತಾ ಉಂಟು ನೋಡಿ. ಹೀಗೆ ಮಾಡಿದ್ದು. ತೆಗಿಲಿಕ್ಕೆ ಆಗುದಿಲ್ವಾ? ಯಬ್ಬ ಯಬ್ಬ, ತೆಗಿಲಿಕ್ಕೆ ಆಗುದಿಲ್ಲ ನೋಡಿ. ಹಾ
ಇದು ಎಂತ ಗೊತ್ತುಂಟಾ ನಿಮಗೆ? ನೋಡಿ ಇಲ್ಲಿ ಕಮಿಷ್ಟ್ ಗಿಡ ಮೊದಲೆಲ್ಲ ಉಂಟಲ್ಲ, ನಮಗೆ ಕೈಗೆಲ್ಲ ತಾಗಿದ್ರೆ, ಇದು ನನಗೆ ಮುಳ್ಳೇ ತಾಗ್ತಾ ಉಂಟು ಇಲ್ಲಿ. ಈ ಮುಳ್ಳು ಎಂತ ಎಂಥದ್ದು ಕತ್ತಿ ತಾಗಿದ್ರೆ ಉಂಟಲ್ಲ, ಮದ್ದೆಲ್ಲ ತರಲಿಕ್ಕಿಲ್ಲ. ಈ ಕಮಿಷ್ಟಿನ ಚಿಗುರು ತೆಗೆಯುವುದು, ಚಿಗುರನ್ನು ಚಿಗುರು ಕೈಯಲ್ಲಿ ಚಟ್ನಿ ಮಾಡುದು. ಈ ರೀತಿ ನೀರು ಬರ್ತದೆ, ಆ ನೀರನ್ನು ಎಲ್ಲಿ ಕತ್ತಿ ತಾಗಿದೆ ಅಲ್ಲಿ ಮುಟ್ಟಿಸಿದ್ರೆ ಆಯಿತು, ಮದ್ದು ಸಹ ಇಲ್ಲ ಎಂತ ಸಹ ಇಲ್ಲ. ಈಗ ಮ ಇದು ಆಗುವುದಿಲ್ಲ. ಇಲ್ಲಿ ಕತ್ತಿ ತಾಗಿದೆ ಅಲ್ಲಿ ಮುಟ್ಟಿಸಿಬಿಟ್ರೆ ಆಯಿತು. ಒಮ್ಮೆ ಉರಿತದೆ ಜಾಸ್ತಿ, ಮತ್ತೆ ರಪ್ಪ ನಿಲ್ತದೆ. ಈಗ ಯಾರು ಮುಟ್ಟಿಸುದ ಮುಟ್ಟಿಸುವುದಿಲ್ಲ, ಮತ್ತೆ ಆಗುದು ಸಹ ಇಲ್ಲ ಈಗ. ಅಂತ ಅಂತ ಗೊತ್ತಿಲ್ಲ ಅಲ್ಲ, ಈಗ ಎಂತದಾಗಿದೆ, ತಿಂದು ತಿಂದು ಜಾಸ್ತಿ ತಿಂದ ಅಂತ ಅಕ್ಕದಿಲ್ಲ.
ಹ್ಮ್ ಈಗದ ಚರ್ಮ ಎಲ್ಲ ಈಗದ ಇದಕ್ಕೆ ಎಡಿಕ್ಟ್ ಆಗಿದೆ. ಈಗದೆಲ್ಲ ಈಗಿನ ಕಾಲಕ್ಕೆ ಎಡಿಕ್ಟ್ ಆಗಿದೆ. ಅವತ್ತಿನವರ ಚರ್ಮ ಎಲ್ಲ ಬೇಗ ಮದ್ದೆಲ್ಲ ನಡೀತಿತ್ತು, ಮನೆ ಮದ್ದು.
ಹಾ ಅದದು ಈಗ
ಇಲ್ಲಿ ಒಂದು ಉಂಟಲ್ಲ, ಅದು ಗುಲಾಬಿ ಗಿಡ ಒಟ್ಟಿಗೆ ಉಂಟಲ್ಲ, ಇದಿದು ಮಾತ್ರ ಕಮ್ಯುನಿಸ್ಟ್.
ಹಾ ಅದರೊಟ್ಟಿಗೆ ಉಂಟು. ಹ್ಮ್
ಇದು ನೋಡಿ, ಇದು ಸದಾಪುಷ್ಪ ಹೂ ನೋಡಿ, ಇದು ನೆಟ್ಟದಲ್ಲ, ಲೈನಲ್ಲಿ ಅದುವೇ ಆದದ್ದು ನೋಡಿ. ಅದು ಗುಡಿಸಿ ಸೈಡಿಗೆ ಹಾಗೆ ಲೈನಿಗೆ ಬಿದ್ದಿದೆ.
ಅಲ್ಲಿ ಗುಡಿಸಲಿ ರಾಶಿ ಹಾಕುದು, ಸೈಡ್ಗೆ ಹಾಕುದು, ಹಾಗೆ ಅಲ್ಲಿ ಬೀಜದೆಲ್ಲ ಆಗುದು. ಇದೊಂದು ಬೇರೆ ಇಲ್ಲಿ, ಇದು ಮಧ್ಯೆಯಲ್ಲಿ ವೈಟ್ ವೈಟ್, ಅದದು ಪಿಂಕ್ ಇದು.
ಹಾ ಡಬಲ್ ಮಧ್ಯದಲ್ಲಿ ಹೀಗೆ ನೋಡಿ, ಇಲ್ಲದಿದ್ದು ಪಿಂಕ್.
ಹ್ಮ್ ಅದು ರೆಡ್ ಕಲರ್ ಉಂಟು.
ಈಗ ಮೋಡ ನೋಡಿ ಅಂತೆ ಸಡನ್ ಆಗಿ ಬಂದದ್ದು. ಎಷ್ಟು ಕಪ್ಪು ಮೋಡ ಒಬ್ಬ, ತುಂಬ ಕಪ್ಪು.
ಮಳೆ ಬರ್ತದಂತ ಸಂಜೆ, ಈಗ ಬರುದಿಲ್ಲ ಸಂಜೆ.
ಮಳೆ ಸಂಜೆ ಬರ್
ಮೊನ್ನೆ ಒಮ್ಮೆ ಬಂದೆ, ಅದರಂತೂ ಬರಲೇ ಇಲ್ಲ.
ಮೋಡವೇ ಬರ್ತಾ ಉಂಟು ಮೊನ್ನೆಯಿಂದ, ತುಂಬ ಮೋಡ ಆಗಿದೆ.
ರಪಕ್ಕ ಬಂದದೆ ಈಗ, ಈಗ ಬಿಸಿಲು ಬರ್ತದೆ.
ಹ್ಮ್ ಈಗ ಅದು ಬಿಸಿಲಿಗೆ ಅಡ್ಡ ಹೋಗಿದೆ ಮೋಡ. ಹಾಗೆ ಬಿಸಿಲಿಲ್ಲ ನೋಡಿ, ಹಾಗೆ ರಪ ರಪ ನಿಂತಿಲ್ಲಿ ಮಾತಾಡ್ತಿದ್ದೇನೆ. ಸ್ವಲ್ಪ ಕೂಡ ಬಿಸಿಲಿಲ್ಲ, ಇಲ್ಲಾಂದ್ರೆ ಬಿಸಿಲಿದ್ರೆ ಇಲ್ಲಿ ನಿಲ್ಲಿಕ್ಕೆ ಉಂಟ ನಾನು ಡೈರೆಕ್ಟ್ ಬಿಸಿಲಿಲ್ಲಿಗೆ ಬೀಳ್ತದೆ. ಇಲ್ಲಿ ನೋಡಿ ತೋಟ ಎಲ್ಲ ಉಂಟಲ್ಲ, ಹಾಗೆ ಅಲ್ಲಿ ತೋಟ ಇದ್ರು ಇಲ್ಲಿ ಬಿಸಿಲು ಜಾಸ್ತಿ ಬೀಳ್ತದೆ. ಈಗ ಬಿಸಿಲಿಲ್ಲದ ಕಾರಣ ಮೋಡ ಅಡ್ಡ ಬಂದಿದೆ ಅಲ್ಲ, ಹಾಗೆ ಮಾತಾಡ್ತಿದ್ದೇನೆ.
ಮೋಡದ ಕೆಳಗೆ ತೋಟ ಎಷ್ಟು ಚಂದ ಕಾಣ್ತಾ ಉಂಟಲ್ಲ ಆಕಾಶ ಎಲ್ಲ.
ಇದು ಕಳ್ಕೊಂಡು ಹೋಗ್ತದೆ.
ಹೌದು,
ಅವತ್ತು ಮೊನ್ನೆ ನೆಟ್ಟದ್ದು ಗೊತ್ತುಂಟ ನಿಮಗೆ? ಇದು ನೇರಳೆದ್ದು ಎಷ್ಟು ದೊಡ್ಡದಾಗಿದೆ ನೇರಳೆ. ನೇರಳೆ ಹಣ್ಣು ನಮಗೆ ಸಿಗ್ತಾರೆ ನೋಡಿ, ಮಾರ್ಕೆಟಲ್ಲಿ ಮಾರ್ಕೊಂಡಿರ್ತಾರೆ. ಬಾರಿ ಪರಿಮಳ ಉಂಟು.
ಅದು ಯಾವಾಗ ಸೀಸನ್? ನಾವು ಅಂಗಡಿಯಿಂದ ತರ್ತಿದ್ದೇವಲ್ಲ ಮಾರ್ಕೆಟಿಂದ.
ಇನ್ನು ಸೀಸನ್ ಅಂತ ಅವತ್ತು ತಂದೆ, ಅದನ್ನು ಬೀಜ ಹಾಕಿದ್ವಿ ನಾವು.
ಹ್ಮ್
ಇದೊಂದು ಇದೊಂದು ನೋಡಿ ಇಲ್ಲಿ, ಮತ್ತೊಂದು ಹೂ ಅಲ್ಲಿ ಒಂದುಂಟು, ಇದು ಬಟರ್ ಸ್ಕಾಚ್ ಓ ಅಲ್ಲಿ ಉಂಟು, ಅದೊಂದು ನೆಟ್ಟಿದೆ.
ಬಟರ್ ಫ್ರೂಟಾ?
ಮತ್ತೆ ಇದೊಂದು ಅವತ್ತು ನೆಟ್ಟದ್ದು ಎಂತ ಇದು
ಅದು ಡ್ಯಾಗ್ ಡ್ರ್ಯಾಗನ್ ಫ್ರೂಟಾ?
ಡ್ರ್ಯಾಗನ್. ಮತ್ತೆ ಚಿಕ್ಕ ಚಿಕ್ಕದು ಕೊರೋನಾ ಇದೆಯಲ್ಲ
ರಮ್ಟನ್.
ರಮ್ಟನ್.
ಹಾ ಹೌದು, ರಮ್ಟನ್. ಹಿಂದೆ ಕಾಣ್ತಾ ಉಂಟಲ್ಲ ಇದು ಆ ಲೈಟ್, ಅದು ನಮ್ದು ಹಳೆ ಕಾಲದ್ದು, ತುಂಬಾ ಟೈಮ್ ಆಯ್ತು. ದೊಡ್ಡ ಲೈಟ್ ಇದು. ನಾವು ಇಲ್ಲಿ ಒತ್ತಿಸಿಟ್ರೆ, ಲೈಟ್ ಸ್ವಿಚ್ ಹಾಕಿದ್ರೆ ಫುಲ್ ಬೆಳಕು ಬರ್ತದೆ ರಾತ್ರಿ ತೋಟಕ್ಕೆ.
ಲಾರಿ ಬಂತು ನೋಡು, ಲಾರಿ ಬಂತಂತ.
ಹಾ ಬಂತಾ? ಹಾ ಲಾರಿ ಬಂತು.
ಎಲ್ಲಿಂದ ಇದು ಬಂದದ್ದು? ಹೆಸರು ನೋಡಿ, ಎರಡು ಕಟ್ಟು ಬೈಹುಲ್ಲು ಅಂತ ಕೊಟ್ಟಿದೆ ನೋಡಿ. ಇದಕ್ಕೆ ಒಂದಕ್ಕೆ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು ಇಪ್ಪತ್ತು ಐವತ್ತು ರೂಪಾಯಿ ಎರಡು ತಗೊಂಡು ಬಂದದ್ದು. ಅದು ನನಗೆ ಬೇಕಿತ್ತು.
ಬಂದು ಬೈ ಹುಲ್ ತಗೊಂಡಾಯ್ತು. ದನಕ್ಕೆ ಉಂಟಲ್ಲ ನಮ್ಮ ಆಚೆ ಹಳ್ಳಿಯಲ್ಲೆಲ್ಲ ದನ ಇದ್ದವರೆಲ್ಲ ತಗೊಳ್ತಾರೆ, ಮನೆ ಮನೆಗೆ ಸೇಲ್ ಮಾಡ್ಕೊಂಡು ಬರ್ತಾರೆ, ಅವರು ಹಾಸನದವರಂತೆ. ಹಾಗೆ ನಮ್ಮ ಮನೆಗೆ ದೊಡ್ಡ ಲಾರಿಯಲ್ಲಿ ಇದುವೇ ಬಂದದ್ದು ಬೈ ಹುಲ್ಲು. ಹಾಗೆ ನಾವು ಸ್ವಲ್ಪ ತಕೊಂಡದ್ದು.
ನಾವು ಜಾಸ್ತಿ ತಗೊಳ್ಳಿಲ್ಲ,
ಹಾಗೆ ಅದೊಂದು ಹಳೆಯ ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹಳೆ ಕಾಲ ಅಂತ ಅಲ್ಲ, ಹಿಂದಿನ ಕಾಲದಲ್ಲಿ ನಾವೆಲ್ಲ ಚಿಕ್ಕಿರುವಾಗ ದನ ಇದ್ದೇ ಇರ್ತಿತ್ತು. ಹಾಗೆ ಈ ತರ ದೊಡ್ಡ ದೊಡ್ಡ ಲಾರಿಯಲ್ಲಿ ಬೈಹುಲ್ಲು ಬರೋದು, ಅದ್ರ ಹಿಂದೆ ಓಡುದು, ಅದೆಲ್ಲ ಚಿಕ್ಕಿರುವಾಗ ಮಾಡ್ತಿದ್ದೆವು. ಹಾಗೆ ಈಗ ಬೈಹುಲ್ಲು ಬರುವಾಗ ನೆನಪಾಯ್ತು. ಹಾಗೆ ನಮ್ಗೆ ಸಹ ಹಾ ಲಾರಿಯಲ್ಲಿ ನಮ್ಗೆ ಇವತ್ತು ಗಮ್ಮತ್ತು ಬಂದದ್ದು ಬೈಹುಲ್ಲಿದ್ದು ಭತ್ತದ್ದು.
ವರ್ಷಕ್ಕೊಮ್ಮೆ ಬರುದು ಅದು ಗಮ್ಮತ್ತು ನಮಗೆ. ಅದು ನಮಗೆ ಎಂತ ಮಾಡ್ಲಿಕ್ಕೆ ಇದು ನಮಗೆ ಅದು ಬೈಹುಲ್ಲು ನಾವು ಎರಡು ತಗೊಂಡದ್ದು ನಮಗೆ ಚೆರಿಯ ಮಾಡ್ಲಿಕ್ಕೆ.
ಹೌದು,
ಚೆರಿಯ ಅಂತ ಹೇಳಿದ್ರೆ ಸಿಂಬಿ ಮಾಡ್ತೇವೆ ನೋಡಿ, ಇದು ಮಡಿಕೆ ಎಲ್ಲ ಇಡ್ಲಿಕ್ಕೆ, ಮಣ್ಣಿನ ಮಡಿಕೆ ಎಲ್ಲ ಡೈರೆಕ್ಟ್ ಆಗಿ ಇಟ್ಟರೆ ಅದು ಕಟ್ಟಾಗ್ತದೆ. ಅದಕ್ಕೆ ಬೇಕಾಗಿ ನಾವು ಎರಡು ತಗೊಂಡದ್ದು ಸಾಕಂತ ಹೇಳಿ, ನಮಗೆ ಬೇಡ, ಎಲ್ಲ ಹಾಳಾಗ್ತದೆ ಅದು.
ಅದಕ್ಕೆ ಹಾ ಈ ಹೌದು, ಈಗ ಎಲ್ಲ ರಿಂಗ್ ಬಂದಿದೆ ಸ್ಟೀಲ್ ಇದು, ನಿಮ್ಗೆ ಗೊತ್ತಿರ್ಬೋದು. ನಮ್ಮ ಮನೇಲಿ ಸಹ ಉಂಟು ರಿಂಗ್, ಸಿಂಬಿ ಕೂಡ ಉಂಟು ಮಾಡಿ ಇಟ್ಟದ್ದು. ಬಾಳೆಕಾಯಿ ಹಣ್ಣಾಗ್ಲಿಕ್ಕೆ ಇಟ್ಟಿದ್ದೇವೆ. ಹಾಗೆ ಇದು ಉಂಟಲ್ಲ, ಇದು ನನ್ನ ಟಾಪ್ ಅನ್ನು ಹರಿದಿಟ್ಟದ್ದು, ಹಕ್ಕಿಗೆ ಕನ್ಫ್ಯೂಷನ್ ಆಗ್ಲಿಕ್ಕೆ, ಇದು ಯಾವುದು ಗಿಡವ ಹಣ್ಣ ಎಂತ ಅಂತ ಗೊತ್ತಾಗ್ಬಾರ್ದು. ಹಾಗೆ ಈಗ ಕಟ್ ಇಡುದು ಹಕ್ಕಿಗೆ ತಿಂದಾಗಿರ್ತದೆ.
ಇಲ್ಲಾದ್ರೆ ಇಲ್ಲಾದ್ರೆ ಬೆಳಿಗ್ಗೆ ಆಗುವ ಅದು ತಿಂದಾಗ್ತದೆ ಅಂತ ಬಂದು.
ಮತ್ತೆ ಹಕ್ಕಿಗೆ ಬೇಕಿದ್ರೆ ಸಪ್ರೇಟ್ ನಾವು ಹಾಕ್ಬೋದು, ಅಲ್ಲಿ ಅಲ್ಲಿ ಉಂಟು. ಅದಕ್ಕೆ ಹಕ್ಕಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ಲಿಕ್ಕೆ ಬಟ್ಟೆ ಗ್ರೀನ್ ಕಲರ್ ಇದು. ಅಲ್ಲ ನಾವು ಉಂಟಲ್ಲ ವ್ಲಾಗ್ ಮಾಡುವಾಗ ಪ್ರತಿ ಯಾವ್ದಾದೊಂದು ವ್ಲಾಗ್ ಮಾಡುವಾಗ ನಿಮ್ಗೆ ಹೇಳಿ ಹೇಳ್ತೇವೆ, ಇದು ಎಂತ ಅದೆಂತ ಹೇಳುದು, ಇದು ಬಾಳೆಕಾಯಿಯ ಬೊಂಡು ಬರ್ತದಲ್ಲ, ಅದರದ್ದು ನಾವು ಪಲ್ಯ ಮಾಡಿದ್ರೆ ಹೇಳಿ ಹೇಳ್ತೇವೆ. ಮೊದಲು ಕೂಡ ಹೇಳಿದೆವು ನೋಡಿ ಆ ಆ ಒಂದು ಬ್ಲಾಗಲ್ಲಿ.
ಅದರ ತಿರುಳು
ಹಾ, ಅದರ ತಿರುಳನ್ನು ನಿಮ್ಗೆ ಗೊತ್ತಿರ್ಬೋದು. ಅದರ ತಿರುಳು ಕಿಡ್ನಿಗೆಲ್ಲ ಭಾರಿ ಒಳ್ಳೇದು. ಮತ್ತೆ ವಿಷ ಎಂತಾದ್ರೂ ಹೊಟ್ಟೆಗೆ ಹೋದ್ರೆ, ತಪ್ಪಿ ಏನಾದ್ರೂ ಹೊಟ್ಟೆಗೆ ಹೋದ್ರೆ ಆ ಪ ಅದನ್ನು ಪಲ್ಯ ಮಾಡಿ ತಿಂದ್ರು ಭಾರಿ ಒಳ್ಳೇದು. ಹಾಗೆ ಹ ನನಗೆ ಗೊತ್ತೇ ಇಲ್ಲ, ಇವರು ಯಾವ ಸ್ಟೈಲಲ್ಲಿ ಜಾರಿದ್ರು ನನಗೆ ಗುಂಡಿ ಕಾಣುದಿಲ್ಲ.
ಬಿದ್ದರೆ ಕೂಡ ಇವರಿಗೆ ಗೊತ್ತೇ ಇಲ್ಲ. ಜಾರ್ತಾ ಇದ್ದೇನೆ ಬೀಳಲಿಕ್ಕೆ ಸ್ವಲ್ಪ ನಾನು
ಅದರದ್ದು ಪಲ್ಯ ಮಾಡ್ಲಿಕ್ಕೆ ಉಂಟು. ನೀವು ಕೂಡ ಹಾಗೆ ಬಾಳೆಕಾಯಿಯ ತಿರುಳು ಸಿಕ್ಕಿದ್ರೆ, ಒಳಗಿನ ತಿರುಳು ನಿಮಗೆ ತೋರಿಸ್ತೇನೆ, ಅದನ್ನು ಪಲ್ಯ ಮಾಡಿ ತಿನ್ನಿ. ವರ್ಷಕ್ಕೆ ಒಮ್ಮೆ, ವರ್ಷಕ್ಕೆ ಎಷ್ಟು, ವರ್ಷಕ್ಕೆ ತಿಂಗಳಿಗೊಮ್ಮೆ ಸಿಕ್ಕಿದ್ರೆ, ಸಿಗದಿದ್ರೆ ಒಮ್ಮೆ ವರ್ಷಕ್ಕೆ ಒಮ್ಮೆ ಆದ್ರೂ ತಿನ್ನಿ, ಅದು ಭಾರಿ ಒಳ್ಳೇದು.
ತಿಂಗಳಿಗೊಮ್ಮೆ ತಿಂದ್ರೆ ಸಾಕು.
ಹಾಗೆ ನಮಗೆ ಈಗ ಅದು ನನಗೆ ಪಲ್ಯ ಮಾಡಬೇಕು. ಹಾಗೆ ಯಾರು ತಿನ್ನೋದಿಲ್ಲ, ನಾನು ತಿಂತೇನೆ. ಆದ್ರೆ ಮಾಡಿದ್ರೆ, ಮನೇಲಿ ಮಾಡಿದ್ರೆ ತಿಂದೇ ತಿಂತಾರಲ್ಲ, ಹಾಗೆ ಅದನ್ನು ಮಾಡುವ ಅಂತೇಳಿ ತೆಗಿತಿದ್ದಾರೆ ನೋಡಿ. ಇದರದ್ದು ತಿರುಳನ್ನು ತೆಗೆದು ಪದಾರ್ಥ ಮಾಡುದು. ಅದಕ್ಕಿಂತ ಮುಂಚೆ ಕೂಡ ಅದು ಜ ವೇಟ್ ಉಂಟಲ್ಲಪ್ಪ, ಇಲ್ಲಿ ಬರ್ಲಿಕ್ಕೆ ಜಾಗ ಇಲ್ಲ ಇಲ್ಲಿ.
ಬಿದ್ದರೆ ಮಾತ್ರ ಕೆಳಗೆ ಗುಂಡಿ ಉಂಟು ಇಲ್ಲಿ.
ಇಲ್ಲ, ಇಲ್ಲಿ ಫುಲ್ ಇದಾಗಿದೆ ಮಣ್ಣು.
ಇದು ಮಣ್ಣು ಮತ್ತೆ ಇದು ಬಾಳೆ ಅದು ಸಿಕ್ಕದ್ ನಾನು ಸಿದ್ಧ ತೆಗೆಯುದು.
ಹಾ, ಅದೀಗ ಒಮ್ಮೆಲೆ ಬೀಳುದಿಲ್ವಾ? ಅದನ್ನೇ ನನ್ಗೆ ಇಲ್ಲಿ ಕೈಲಿ ಇಳಿಲಿಕ್ಕೆ ಸಹ ಆಗುದಿಲ್ಲ.
ಅದು ಆಗ ಸ್ವಲ್ಪ ಇರುದು, ಕಟ್ಟಾಗಿದೆ ಅದು. ಇಲ್ಲಿ ಕೆಳಗೆ ಹೋದ್ರೆ
ಗಟ್ಟಿ ಹಿಡ್ಕೊಳ್ಳಿ. ಹಾ, ಓ ಇದು ಬೀಳ್ ನನಗೆ ಇಲ್ಲಿ ಬರ್ಲಿಕ್ಕೆ ಸಹ ಆಗುದಿಲ್ಲ.
ಅಲ್ಲ, ಅದು ಈಚೆ ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ.
ನಾನು ಆಚೆ ಬಂದ್ರೆ ಎಂತ ಮಾಡುದು ನಾನು?
ಎರಡು ಜನ ಬಿದ್ರೆ ಸರಿ ಕಣ್ಣಿಗೆ.
ಹೌದು, ಇನ್ನು ಸಹ ಉಂಟು ಸ್ವಲ್ಪ ಕಟ್ಟಾಗ್ಲಿಕ್ಕೆ.
ಅಲ್ಲ, ಕಟ್ಟಾಗಿದೆ ಸ್ವಲ್ಪ ಇರುದು. ಅದಕ್ಕೊಂದು ಅಹಂಕಾರ, ಅದಕ್ಕೆ ಕಟ್ಟಾಗಿದೆ
ಹಾ, ಇನ್ನು ಸ್ವಲ್ಪ ಸ್ವಲ್ಪ ಇರುದು, ಬರ್ತದೆ ಬರ್ತದೆ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಅಲ್ಲ ಕಟ್ಟಾಯ್ತು.
ಹಾ, ಗಟ್ಟಿ ಹಿಡ್ಕೊಳ್ಳಿ, ಅದು ಕೆಳಗೆ ಬಿದ್ರೆ ಅದು ಸಹ ಇಲ್ಲ ಮತ್ತೆ. ಹಾ,
ಅದರ ತಿರುಳುಂಟಲ್ಲ, ಎಲ್ಲರೂ ಕೂಡ ತಿಂದ್ರೆ ಒಳ್ಳೇದು. ತಿಂಗಳಿಗೆ ಒಮ್ಮೆ ಆದ್ರು ಕೆಲವರಿಗೆ ಸಿಗುದಿಲ್ಲ. ಸಿಗದು ಯಾರಾದ್ರೂ ಮನೆಯಲ್ಲಿ ಒಬ್ರು ಮನೆಯಾದ್ರೂ ಇರ್ಬೋದಲ್ಲ. ಅದನ್ನೆಲ್ಲ ತೆಗ್ದಾಯ್ತು. ಆ ತೆಗೆಯುವಾಗ ಉಂಟಲ್ಲ, ಈ ಹಗ್ಗದ ರೀತಿ ಬರ್ತದೆ, ಅದನ್ನು ತೆಗೆದು ಪದಾರ್ಥ ಮಾಡುದು. ಇಲ್ಲದ್ರೆ ನಮ್ಮ ಬಾಯಿಗೆಲ್ಲ ಸಿಕ್ಕೊಳ್ತದೆ ಅದು ತಿನ್ನುವಾಗ.
ಹಾಗೆ ಇವತ್ತು ನಮಗೆ ರಾತ್ರಿ ಇದೇ ಪದಾರ್ಥ.
ಇದಕ್ಕೆ ಮಿಕ್ಸ್ ಹಾಕಿದ್ರೆ ಒಳ್ಳೇದು. ಕಡಲೆ ಮತ್ತೆ ಹಲಸಂಡೆ ಬೀಜ ಬರ್ತಲ್ಲ, ಅದು ಸಹ ಹಾಕಿದ್ರೆ ಒಳ್ಳೇದಾಗ್ತದೆ. ಖಾಲಿದು ಸಹ ಆಗ್ತದೆ.
ನಮಗೆ ಮೇನ್ ಆಗಿ ಹೊಟ್ಟೆ ಒಳಗೆ ಹೋದ್ರೆ ಆಯ್ತು ಇದು ಪದಾರ್ಥ.
ಹೌದು, ಒಟ್ರಾಸಿ ಹೋದ್ರೆ ಆಯ್ತು.
ಯಾವುದು? ಹಾ, ಇದರ ಬಗ್ಗೆ ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ಇದು ಟೇಸ್ಟೇ ಇಲ್ಲ. ಅಂದ್ರೆ ಖಾಲಿ ಇದು ಮಾತ್ರ, ಅದು ಗರ್ಗುರು ಅಲ್ಲ.
ಗರ್ಗುರು ಗರ್ಗುರು ಆಗುತ್ತೆ, ಎಷ್ಟು ಬೇಯಿಸಿದ್ರೆ ಕೂಡ ಹಾಗೇನೆ ಅದು.
ಹಾ, ಹಾಗೆ ಒಂಥರ ಗರ್ಗುರು. ಅದೇ ಅದರೊಟ್ಟಿಗೆ ಮಿಕ್ಸ್ ಎಲ್ಲ ಹಾಕಿ ಹಾಕ್ಬೇಕು, ಒಳ್ಳೆ ರುಚಿ ಇರ್ತದೆ. ಮಿಕ್ಸ್ ಹಾಕಿದ್ರೆ ಅಂದ್ರೆ ಬೇರೆ ಇರ್ತದಲ್ಲ. ಎಂತ ರುಚಿ ಇಲ್ಲದಿದ್ರು ನೀವು ಮಾಡಿ ಪದಾರ್ಥ, ಹೊಟ್ಟೆಗೆ ಹೋದ್ರೆ ಆಯ್ತಲ್ಲ, ಹೊಟ್ಟೆಗೆ ಒಳ್ಳೇದು. ಹಾಗೆ ಅದಕ್ಕೋಸ್ಕರ ನಾವು ತಿನ್ನೋದು, ಅಂದ್ರೆ ಅವು ತುಂಬಾ ಒಳ್ಳೇದು ಆರೋಗ್ಯಕ್ಕೆಲ್ಲ. ಹಾಗೆ ಇಲ್ಲಿ ನೋಡಿ ಮಾಟೆ, ಪೆರುಗುಡೆ ಮಾಟೆ. ಇಲ್ಲಿ ಪೆರುಗುಡೆ ಮಾಟೆ ಬಿಟ್ರೆ ಬೇರೆ ಎಂತ ಸಹ ಇಲ್ಲ ಮಾಟೆ ಮಾಡ್ಲಿಕ್ಕೆ. ಎಂತ ಚಂದ ಮನೆ ಮಾಡಿದೆ ಮಾತ್ರ.
ಜೀರಿಗೆ ಕೊತ್ತಂಬರಿ ಹುಡಿಯ ಕಷಾಯ ಇದು ತಣ್ಣಗಾಗಿದೆ ಒಂಥರ
ಅದು ಸ್ವಲ್ಪ ತಣ್ಣಗೆ ಆಗಿದೆ, ಆಗಲೇ ಇಟ್ಟದಲ್ಲ, ಅದು ಬಿಸಿ ಬಿಸಿ ಬೇಕು ಅವರಿಗೆ ಸ್ವಲ್ಪ.
ಆಗಿಟ್ಟದ್ದು. ಸ್ವಲ್ಪ ಬಿಸಿ ಇದ್ರೆ ಒಳ್ಳೇದು. ಮೊನ್ನೆ ಸಹ ಹೇಳಿದ್ದೇನೆ, ಎಲ್ಲರೂ ಜೀರಿಗೆ ಕಷಾಯ ಕೂಡ ಕುಡಿಯಿರಿ ಬೇಸಿಗೆ ಕಾಲದಲ್ಲಿ. ಆ, ಮತ್ತೊಂದು ನಿಮಗೆ ಹೇಳಿಕುಂಟು, ಇದು ಯಾರೆಲ್ಲ ಅಬ್ಸರ್ವ್ ಮಾಡಿದಿರಿ ಗೊತ್ತಿಲ್ಲ, ಆದ್ರೆ ನಿಮಗೆ ತೋರಿಸ್ಲಿಕ್ಕುಂಟು ಒಂದು ವಿಷಯ.
ಈಗ
ಸ್ನ್ಯಾಕ್ಸ್ ಇಷ್ಟಪಡದವ್ರು ಯಾರು ಇಲ್ಲ, ಹೆಚ್ಚಾಗಿ ಸ್ನ್ಯಾಕ್ಸ್ ತಿಂದೇ ತಿಂತಾರೆ. ಆದ್ರೆ ನೀವು ಸ್ನ್ಯಾಕ್ಸನ್ನು ತುಂಡು ಮಾಡಿ ನೋಡಿದುಂಟಾ? ನೀವು ಇದು ಬೇಗ ಬೇಗ ತಿನ್ನುವವರು ನೋಡ್ಲಿಕ್ಕಿಲ್ಲ, ಹಾಗೆ ನನ್ನಂಥವ್ರು ಉಂಟಲ್ಲ, ಇದನ್ನು ಇಲ್ಲಿ ಹೀಗೆ ಮಾಡಿ ಎಲ್ಲ ನೋಡಿ ಎಲ್ಲ ತಿನ್ಲಿಕ್ಕುಂಟು. ಆದ್ರೆ ನಿಮಗೆ ಇವತ್ತು ತೋರಿಸ್ಲಿಕ್ಕುಂಟು, ಇದು ಕೆಲವರು ಗೊತ್ತಿರ್ಬೋದು ನೋಡಿ ಅಂತ, ಇಲ್ಲಿ ಬನ್ನಿ ಅಂತ. ನೋಡಿ ಇದನ್ನು ನೋಡ್ಬೇಡಿ, ಈಗ ಫಸ್ಟ್ ಇದನ್ನು ನೋಡಿ, ಇದು ನಮ್ಮ ಮನೆಯದು, ಇದು ಹೊರಗಿನ ಅಂಗಡಿಯಿಂದ. ಇಲ್ಲಿ ತೋರಿಸ್ತೇನೆ. ಇದರಲ್ಲಿ ಈಗ ನೀವು ತಿಂತ ತಿಂತೀರಲ್ಲ, ಹೊರಗಿನ ಫುಲ್ ಡ್ರೈ ಕಾಣ್ತಾ ಉಂಟು ನೋಡಿ. ಇಲ್ಲಿ ಈಗ ಕಟ್ ಮಾಡಿ ನೋಡಿ ಅಂತ ಕೆಲವೊಂದು ಸ್ನ್ಯಾಕ್ಸ್ ನೋಡಿ, ಆಯಿಲ್ ನೋಡಿ ಇಲ್ಲಿ ಕಾಣ್ತದ, ಇದರಲ್ಲಿ ಕಾಣ್ತಿಲ್ಲ, ನಾನು ಇಲ್ಲಿ ಆಯಿಲ್ ಉಂಟು, ವಿಡಿಯೋ ಕಾಣ್ತದಾ?
ಇದು ಕಾಣುದಿಲ್ಲ, ಈಗ ನಂಗೆ ಕಾಣುದಿಲ್ಲ,
ಇಲ್ಲಿ ಕಾಣುದಿಲ್ಲ, ವಿಡಿಯೋ ಕಾಣುದಿಲ್ಲ ಅಂತ ಉಂಟು ನೋಡಿ. ಹೀಗೆ ತುಂಡು ಮಾಡಿ ನೋಡುವಾಗ ಇಲ್ಲಿ ಎಲ್ಲ ಆಯಿಲ್ ನೋಡಿ, ಆಯಿಲ್ ಬರೋದು ಇಲ್ಲಿ ಕಾಣುದಿಲ್ವಾ ಅಂತ ವಿಡಿಯೋಗೆಲ್ಲ ನೋಡಿ ಇದರಲ್ಲಿ ಉಂಟು ನೋಡಿ.
ಕಾಣುದಿಲ್ಲ.
ನೀವು ಉಂಟಲ್ಲ ಹೀಗೆ ಈ ಈ ರೀತಿಯ ಚಿಪ್ಸ್ ಮರಗೆಣಸಿದಲ್ಲ ಇದು, ನೀವು ಅಂಗಡಿಯಿಂದ ತರುವ ಇಂಥದ್ದೊಂದು ಚಿಪ್ಸ್ ಹೀಗೆ ತುಂಡು ಮಾಡಿ ನೋಡಿ, ಆಗ ಅದರಲ್ಲಿ ಎಷ್ಟು ಆಯಿಲ್ ಬರ್ತದೆ ಗೊತ್ತುಂಟಾ ನೋಡಿ.
ಮರಗೆಣಸಿದ್ದು.
ನೋಡಿ ಇದರಲ್ಲಿ ಸಹ ಉಂಟು ನೋಡಿ, ಇಲ್ಲಿ ಸ್ವಲ್ಪ ಈಗ ಒತ್ತಿದ್ರು ಸಾಕು, ಇದು ಗಟ್ಟಿ ಕ್ರಿಸ್ಪಿದು, ಇದ್ರಲ್ಲಿ ನಿಮಗೆ ಕಾಣ್ತದ ಗೊತ್ತಿಲ್ಲ ನೋಡಿ.
ಹಾಂ.
ನೋಡಿ ಅಲ್ಲಿ ಇಲ್ಲಿಗೆ ನನ್ನ ಕೈಗೆಲ್ಲ ತಾಗಿದೆ ನೋಡಿ, ತುಂಬ ಆಯಿಲ್ ಇದರಲ್ಲಿ. ಹಾಗೆ ಇದನ್ನು ಸಾಧಾರಣ ಅಷ್ಟು ತಿನ್ನುವುದು ಕಡಿಮೆ, ಇದನ್ನು ಅದಕ್ಕೆ ಅಮ್ಮ ಮನೆಯಲ್ಲೇ ಮಾಡಿದ್ದು, ಇದು ರೆಸಿಪಿ ಚಾನಲಲ್ಲಿ ಮಾಡಿದ್ದಾರೆ ನೋಡಿ. ಇದು ಭಾರಿ ಒಳ್ಳೆ ಟೇಸ್ಟ್ ನೋಡಿ. ಇದು ರೆಸಿಪಿ ಚಾನಲಲ್ಲಿ ನಿಮಗೆ ರೆಸಿಪಿ ಬಂದಿರ್ಬೋದಾ ಗೊತ್ತಿಲ್ಲ, ಬರ್ಬೋದು. ಈಗ ಮನೆಯಲ್ಲಿ ಅಮ್ಮ ಬೆಳಿಗ್ಗೆ ತಿಂಡಿ ಟ್ರೈ ಮಾಡಿದ್ರು, ಅದೇ ಉಳಿದಿತ್ತು, ಹಾಗೆ ಅದನ್ನೀಗ ಚಾಕೆ ಕುಡಿಯೋದು. ಹಾಗೆ ನೀವು ಯಾರಾದ್ರೂ ಉಂಟಲ್ಲ ಸ್ನ್ಯಾಕ್ಸ್ ತಿನ್ನುವಾಗ ಒಮ್ಮೆ ತುಂಡು ಮಾಡಿ ಒಮ್ಮೆ ತುಂಡು ಮಾಡಿ ನೋಡಿ, ಸ್ವಲ್ಪ ಅದರಲ್ಲಿ ಎಣ್ಣೆ ಬರೋದು ನೋಡಬೇಕು. ಅದು ಇಂಥ ಚಿಪ್ಸಲ್ಲೆಲ್ಲ ಜಾಸ್ತಿ ನೋಡಿ ತಿನ್ನಿ, ಗೊತ್ತಾಗ್ತದೆ ಹಾಗೆ ನಿಮಗೆ. ಹಾಗೆ ಇನ್ನು ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ, ಮಾತಾಡಲಿಕ್ಕೆ. ಬಾಯ್.